ಆತ್ಮೀಯ ಸ್ನೇಹಿತರೆ, ಹಂಪೆಯಲ್ಲಿನ ವಿಜಯನಗರ ಸಾಮ್ರಾಜ್ಯದ ಮಹಾನವಮಿ ದಿಬ್ಬದ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನು ನಾವು ಈಗ ತಿಳಿಯೋಣ. ಮಹಾನವಮಿ ದಿಬ್ಬ ಅಥವಾ ದಸರಾ ದಿಬ್ಬ ರಾಜಾಂಗಣದಲ್ಲಿನ ಒಂದು ಪ್ರಮುಖ ರಚನೆಯಾಗಿದೆ. ಇದು ವಿಜಯನಗರ ಕಾಲದ ಮಹಾನವಮಿ ಅಥವಾ ದಸರಾ ಹಬ್ಬದ ಸಮಾರಂಭಗಳಿಗೆ ಸಂಬಂಧಿಸಿದೆ. ಇದನ್ನು ಸಿಂಹಾಸನ ವೇದಿಕೆ ಅಥವಾ ಮಹಾವೇದಿಕೆ ಎಂದು ಕರೆಯಲಾಗುತ್ತದೆ. ಪರ್ಷಿಯನ್ ರಾಯಭಾರಿ ಅಬ್ದುಲ್ ರಜಾಕ್ ಮತ್ತು ಪೋರ್ಚುಗೀಸ್ ಪ್ರವಾಸಿ ಡೊಮಿಂಗೋ ಅವರ ಬರಹಗಳು ಈ ಭವ್ಯವಾದ ರಚನೆಯನ್ನು ಉಲ್ಲೇಖಿಸುತ್ತವೆ. ಬಹುಶಃ ಇದು ರಾಜನು ಹಬ್ಬ ಮತ್ತು ಸಾಂಸ್ಕೃತಿಕ ಮನರಂಜನೆಯ ಕಾರ್ಯಕ್ರಮಗಳನ್ನು ವೀಕ್ಷಿಸುವಂಥ ಒಂದು ವೇದಿಕೆಯಾಗಿದೆ. ಅಸ್ತಿತ್ವದಲ್ಲಿರುವ ರಚನೆಯು ಪಶ್ಚಿಮಕ್ಕೆ ಮುಖ ಮಾಡಿದ್ದು, ಅದಕ್ಕೆ ವಿಭಿನ್ನ ಅವಧಿಗಳಲ್ಲಿ ನಿರ್ಮಿಸಲಾದ ಮೂರು ವೇದಿಕೆಗಳಿವೆ. ಪೂರ್ವ ಮತ್ತು ಪಶ್ಚಿಮ ಭಾಗಗಳಲ್ಲಿನ ಮೆಟ್ಟಿಲುಗಳು ಮೂರನೇ ವೇದಿಕೆಯ ಮೇಲ್ಭಾಗಕ್ಕೆ ಕೊಂಡೊಯ್ಯುತ್ತದೆ. ಆದರೆ ದಕ್ಷಿಣದಲ್ಲಿರುವ ಮೆಟ್ಟಿಲುಗಳು ಮೊದಲ ವೇದಿಕೆಯ ಮಟ್ಟಕ್ಕೆ ಮಾತ್ರ ತಲುಪುತ್ತವೆ. ಪೂರ್ವ ಭಾಗದಲ್ಲಿ ಗೋಡೆಗಳ ಮೇಲೆ ಉಬ್ಬು ಶಿಲ್ಪಗಳಿರುವ ಸಾಮಾನ್ಯ ಕೊಠಡಿಯಿಂದ ಪ್ರವೇಶಿಸಬಹುದಾದ ಮೆಟ್ಟಿಲುಗಳು ಎರಡು ಸರಣಿಗಳಿವೆ. ವೇದಿಕೆಯನ್ನು ಕಣಶಿಲೆ ಅಥವಾ ಗ್ರಾನೈಟಿಂದ ನಿರ್ಮಿಸಲಾಗಿದ್ದು, ಮೊದಲ ಎರಡು ಅಂತಸ್ತಿನ ಪಶ್ಚಿಮ ಭಾಗವನ್ನು ಕೂಡ ಹಸಿರು ಬಳಪದ ಕಲ್ಲಿನ ಕವಚವನ್ನು ಕಾಣಬಹುದಾಗಿದೆ. ವೇದಿಕೆಯ ಗೋಡೆಗಳಲ್ಲಿ ಪ್ರಾಣಿಗಳ ಉಬ್ಬು ಚಿತ್ರಗಳು, ರಾಜರ ಭಾವಚಿತ್ರಗಳು, ಯೋಧರು, ನೃತ್ಯಗಾರರು, ಸಂಗೀತಗಾರರು, ಸೈನಿಕರ ಮೆರವಣಿಗೆಗಳು, ಬೇಟೆಯ ದೃಶ್ಯಗಳು ಮತ್ತು ವಿದೇಶಿ ಪ್ರತಿನಿಧಿಗಳ ಚಿತ್ರಗಳು ಬಹುಶಃ ವಿಜಯನಗರ ಅರಸರ ದರ್ಬಾರಿನಲ್ಲಿ ಚೀನಿ ರಾಯಭಾರಿಗಳ ಮತ್ತು ಅರಬ್ ಕುದುರೆ ವ್ಯಾಪಾರಿಗಳ ಉಪಸ್ಥಿತಿಯನ್ನು ಇದು ಬಿಂಬಿಸುತ್ತವೆ. ವೇದಿಕೆಯ ಮೇಲ್ಭಾಗದಲ್ಲಿ ಮೂಲತಃ ಕಂಬಗಳುಳ್ಳ ಮಂಟಪ ಅಥವಾ ದೊಡ್ಡ ಹಜಾರವಿತ್ತು ಎಂಬುದನ್ನು ಕಂಬಗಳನ್ನು ಆಧರಿಸಿ ಅಳವಡಿಸಲಾದ ಅಡಿಗಲ್ಲುಗಳು ಇದಕ್ಕೆ ಸಾಕ್ಷಿಯಾಗಿವೆ. ಆತ್ಮೀಯ ಸ್ನೇಹಿತರೆ, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಎಂಬಂತೆ ಜ್ಞಾನ ಪಡೆಯಲು ಎರಡು ಮಾರ್ಗಗಳಿವೆ. ಇಂಥ ಸ್ಥಳಗಳಿಗೆ ಭೇಟಿಯನ್ನು ಕೊಡುವುದರಿಂದ ನಾವು ಅನೇಕ ಮಾಹಿತಿಗಳನ್ನು ಕಲೆ ಹಾಕಬಹುದು ಎಂದು ಹೇಳ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ ಧನ್ಯವಾದಗಳು.